ನಾನ್ ತುಂಬಾ ಸೈಲೆಂಟ್ ಹುಡುಗ ರೀ. ಯಾಕೆ ಈ ಥರ ನಗ್ತಿದ್ದೀರಾ? ನಾನು ಸೈಲೆಂಟ್ ಹುಡುಗನ್ ಥರ ಕಾಣಲ್ವಾ ನಿಮ್ಗೆ? ನನಗೆ ಗೊತ್ತು, ನಿಮಗೆ ಆ ಥರ ಕಾಣಿಸಕ್ಕಿಲ್ಲ ಬಿಡಿ ಆ ಥರ ನಾನು. ನೀವೆಲ್ಲ ಅನ್ಕೋತಿರ್ಬೋದು, ದೇವರಾಟ ಬಲ್ಲವರಾರು. ಹ್ಮ್ ನಿಜ, ನೀವು ಹಂಗೆ ಅನ್ಕೊಂಡದ್ರಲ್ಲೂ ಒಂದು ಅರ್ಥ ಇದೆ. ಯಾಕಂದ್ರೆ ದಿನಾ ಒಬ್ಬೊಬ್ರ ಜೊತೆ ಒಂದಲ್ಲ ಒಂದ್ ಕಾರಣಕ್ಕೆ ಏನಾದ್ರೂ ಕಿರಿಕ್ ಮಾಡ್ಕೋತಾನೆ ಇರ್ತೀನಿ. ನನಗ್ ಸಾಮಾನ್ಯವಾಗಿ ಈ ಬಾಯ್ಸ್ ಜೊತೆ ಯಾವಾಗ್ಲೂ ಕಿರಿಕ್ ಆಗ್ತಾನೆ ಇರುತ್ತೆ. ಗರ್ಲ್ಸ್ ಜೊತೆ ನಾವು ಕಿರಿಕ್ ಮಾಡ್ಕೊಳೋ ಅಂಥದ್ದು ಅಲ್ಲೇ ಅಲ್ಲ, ನಮಗ್ ಗರ್ಲ್ಸ್ ಕಂಡ್ರೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಜಾಸ್ತಿ. ಇವತ್ತು ಏನಪ್ಪ ಗೊತ್ತಿಲ್ಲ, ನಾನಿವತ್ತು ಯಾವ ಮಗ್ಳಲ್ಲಿ ಎದ್ದಿದ್ನೋ ಏನೋ ಗೊತ್ತಿಲ್ಲ, ಆ ಹುಡುಗಿ ಅಥವಾ ಯಾವ ಮಗ್ಳಲ್ಲಿ ಎದ್ದಿದ್ಲೋ ಏನೋ ಗೊತ್ತಿಲ್ಲ, ಒಂದು ಹುಡುಗಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದ್ಬಿಟ್ಲು. ಏನ್ ಬಹುಶಃ ಹುಚ್ಚನಾಯಿ ಕಡ್ದಿತ್ತ ಏನೋ, ನಾನ್ ಹಂಗೆ ಬೈಕೊಂಡೆ, ನಿನಗೇನ್ ಹುಚ್ಚನಾಯಿ ಕಡ್ದಿದ್ಯಾ ಅಂತ ಮನ್ಸಲ್ಲಿ ಬೈಕೊಂಡೆ. ಯಾಕಂತ ಗೊತ್ತಿಲ್ಲ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದ್ಲು. ಅವ್ಳು ಜಗಳಕ್ಕೆ ಬಂದ್ರ ಮೇಲೆ ನಂಗೆ ಗೊತ್ತಾಯ್ತು ನಮ್ ಜನ ಎಷ್ಟು ಚೂಸ್ ಇದ್ದಾರೆ ಅಂತ. ಏನಂತ ವಿಷಯ ಹೇಳ್ತೀನಿ, ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಮ್ಯಾಟ್ರ್ ಅಂದ್ರೆ ಆ ಮ್ಯಾಟ್ರ್ ಅಲ್ಲ, ಮ್ಯಾಟ್ರ್ ಅಂದ್ರೆ ಈಗ ಏನ್ ಹೇಳ್ಬೇಕು ವಿಷಯ ಅನ್ಕೊಂಡಿದ್ದೀನಿ ಆ ವಿಷಯ ಹೇಳ್ತೀನಿ, ಓಕೆನಾ? ಸ್ಟಾರ್ಟ್ ಮಾಡೋಣ. ನನ್ನ ಪಾಡಿಗೆ ನಾನು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೆ ಕಣ್ರಿ. ನಾನೆಲ್ಲ ಹೋಗ್ಬೇಕಿತ್ತು. ನಾನು ಎಲ್ಲಿ ಹೋಗ್ಬೇಕು ಅಂತ ಮಾತ್ರ ನಾನು ಅದನ್ನ ಹೇಳಲ್ಲ, ಎಲ್ಲಿ ಹೋಗ್ಬೇಕಿತ್ತು ಅಂತ. ಅದು ನನ್ನ ಪರ್ಸ್ನಲ್, ಅದು ಹೇಳ್ಬೇಕಾ ಬೇಡ ಅಲ್ಲ, ಹೇಳಲ್ಲ ನಾನು. ನೀವು ಹೇಳಿ ಅಂದ್ರೆ ನಾನೇನು ಹೇಳಲ್ಲ ಬಿಡಿ. ಬಸ್ಸಿಗೆ ವೇಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಒಂದು ಹುಡುಗಿ ಬಂದ್ಲಪ್ಪ. ಅವಳು ಕಾಲೇಜಿಗೆ ಹೋಗೋ ಥರ ಕಾಣ್ತಾ ಇದ್ಲು, ಆದ್ರೆ ಅವಳೇನು ಕಾಲೇಜಿಗೆ ಹೋಗೋಳಲ್ಲ, ಬಹುಶಃ ಯಾವುದೋ ಫಿಲ್ಮ್ ಪ್ಲಾನಿಂಗ್ ಮಾಡ್ಕೊಂಡಿದ್ಲು ಅಥವಾ ಎಲ್ಲೋ ಶಾಪಿಂಗಿಗೆ ಪ್ಲಾನಿಂಗ್ ಮಾಡ್ಕೊಂಡಿದ್ಲೇನೋ, ಎಲ್ಲೋ ಎಕ್ಕೊಟ್ಟಿರ್ಬೇಕೇನೋ, ಯಾವುದೋ ಹುಡುಗ ಕೈ ಕೊಟ್ಟಿರ್ಬೇಕೇನೋ, ಇಲ್ಲ ಅಂದ್ರೆ ಮನೇಲಿ ಎಲ್ಲ ಗೊತ್ತಾಗಿ ಚಕ್ಕುಟ್ಟು ಹೋಗಿರ್ಬೇಕೇನು ಪ್ಲಾನಿಂಗು. ಆ ರಿವೆಂಜ್ ಬಂದು ನನ್ನ ಮೇಲೆ ತೀರ್ಸ್ಕೊಂಡಿದ್ದಾಳೆ. ಕೂತ್ಕೊಂಡಿದ್ದೆ. ನನಗೊಂದು ಚಟ ರೀ, ಚಟ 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 ಅಂದ್ರೆ ಅದ್ಯಾವ್ದೋ ಚಟ, ಬೇರೆ ಬೇರೆ ಯಾವ್ದಕ್ಕೋ ಯಾವ್ದೋ ಲೋಕಕ್ಕೆಲ್ಲ ಹೋಗ್ಬೇಡಿ. ಚಟ ಅಂದ್ರೆ ನನಗೆ ಈ ಗುಟ್ಕ ತಿನ್ನೋದು, ಬೀಡ ತಿನ್ನೋದು, ಇದೆಲ್ಲ ಒಂದು ಚಟ, ಹ್ಯಾಬಿಟ್ ಹ್ಯಾಬಿಟ್ ಅನ್ಕೊಳ್ಳಿ. ನನಗೆ ಇದೊಂದು ಹ್ಯಾಬಿಟ್ಟು. ತಿಂತಾನೆ ಇರ್ತೀನಿ, ಸಿಕ್ ಸಿಕ್ಕಲೆಲ್ಲ ಉಗಿತಾ ಇರ್ತೀನಿ. ಇವತ್ತು ಕೂಡ ಉಗಿತಾ ಕುತ್ಕೊಂಡಿದ್ದೆ. ಬಂದ್ಲು ಹುಡುಗಿ. ಏನ್ರಿ ನಿಮಗ್ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ, ಕಂಡ್ ಕಂಡಲ್ಲಿ ಉಗಿತೀರಲ್ಲ ಅಂತ ಬೈದ್ಲು. ಹಾ, ಕಾಮನ್ ಸೆನ್ಸಾ? ಕಾಮನ್ ಸೆನ್ಸ್ ಅಂದ್ರೆ ಏನು ಅಂತ ಕೇಳಿದೆ. ಕಾಮನ್ ಸೆನ್ಸ್ ಅಂದ್ರೆ ಸಾಮಾನ್ಯ ಜ್ಞಾನ. ಯಾಕಮ್ಮ ನಿನಗ್ ಕಡಿಮೆ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಅವಳು, ಅಲ್ಲ ರಸ್ತೆಲೆಲ್ಲ ಈ ತರ ಉಗಿತೀರಲ್ಲ, ನಿಮಗ್ ಸ್ವಲ್ಪನೂ ನಾಚಿಕೆ ಆಗಲ್ವಾ ಅಂತ ಕೇಳಿದ್ಲು. ಅಲ್ಲ ಉಗಿಯಕ್ ನಾಚಿಕೆ ಆಗ್ಬೇಕಾ, ಬಾಯಲ್ಲೊಂದ್ ಬೀಡ ಇದ್ರೆ ಸಾಕು, ಉಗಿಯಕ್ ನಾಚಿಕೆ ಆಗಾಗ್ಬೇಕು ಅಂತ ಕೇಳ್ದೆ ನಾನು.
ತಲೆ ಹರಟೆ ಮಾತಾಡ್ಬೇಡಿ ಅಂತ ಅದಾಳೆ. ಏನನ್ನದ ಅದಕ್ಕೆ ನನಗೊಂದ್ಸಲ ಯೋಚನೆ ಶುರುವಾಯ್ತು. ಅಲ್ಲ, ಇವಳೇನೋ ಇಷ್ಟು ಶಿಸ್ತು, ಇನ್ನೇ ಇಷ್ಟು ಕ್ಲೀನು, ಏನೇನೋ ಮಾತಾಡ್ತಾಳಲ್ಲ, ಈ ರೋಡ್ ಗೌರ್ಮೆಂಟಿಗೆ ಸೇರಕ್ಕಿಂತ ಮುಂಚೆ ಇವ್ರ ಅಪ್ಪಂದಾಗಿತ್ತಾ? ಅಪ್ಪ ಮಗಳು ಸೇರ್ಕೊಂಡು ಎಲ್ಲಾದ್ರೂ ಈ ರೋಡ್ನ ಗೌರ್ಮೆಂಟಿಗೆ ಬರ್ಕೊಟ್ಬಿಟ್ರಾ ಅಂತ ಡೌಟ್ ಹೊಡಿತು. ಅಲ್ಲ, ಇಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು, ಅಲ್ಲಿ ಉಗಿಬೇಡಿ ಇಲ್ಲಿ ಉಗಿಬೇಡಿ, ಡಿಸಿಪ್ಲಿನು ಕ್ಲೀನು ಅಂತ, ಈ ರೋಡೇ ನಿಂದ ಅಥವಾ ನಿಮ್ಮ ಅಪ್ಪಂದ ಅಂತ ಕೇಳಿದೆ ನಾನು. ಡೌಟ್ ಕ್ಲಿಯರ್ ಮಾಡ್ಕೋಬೇಕಲ್ಲ. ಕೇಳಿದ ತಕ್ಷಣ ನೋಡಿ ನಮ್ಮ ಅಪ್ಪನ ವಿಷಯಕ್ಕೆ ಬರಬೇಡಿ ಅಂದ್ಲು. ಉರ್ದು ಬಿಡ್ತಲ್ಲ ಅಕ್ಕಂಗೆ, ಯಾಕೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದ್ರೆ ನಮಗ್ ಉರಿ ಅಲ್ವಾ ಕೇಳ್ದೆ. ಅವಾಗ ಹೌದಾ ಸರಿ ಆಯ್ತು, ಅಪ್ಪನ ವಿಷಯಕ್ಕೆ ಬರಲ್ಲ, ದೊಡ್ಡಪ್ಪನ ವಿಷಯಕ್ಕೆ ಬರ್ತೀನಿ ಅಂದೆ. ದೊಡ್ಡಪ್ಪನ ವಿಷಯಕ್ಕೆ ತುಂಬಾ ಮಾತಾಡ್ತಿದ್ರಾ? ಏನ್ ತುಂಬಾ ಮಾತಾಡ್ದೋ, ಬರ್ತೀನಿ ನಾನು ಅಂದೆ. ಅದಕ್ಕೆ ಹೆಲ್ಪ್ ಹೆಲ್ಪ್ ನೋಡಿ ಏನೇನೋ ಮಾತಾಡ್ತಿದ್ದೀರಂತ ಅಕ್ಕ ಶುರು ಮಾಡ್ಕೊಂಡ್ಬಿಟ್ಲಲ್ಲಪ್ಪ ಡ್ರಾಮಾ. ಅಬ್ಬಾಬಾಬಾಬಾ, ಬಂದ್ರು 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 ಬಂದ್ರು, ಗಂಡಸ್ರಂತೆ ಹೆಂಗಸ್ರಂತೆ ಮುದುಕ್ರಂತೆ ಮುದುಕಿರಂತೆ ಎಲ್ಲಾ ಬಂದ್ರು. ನೋಡ್ದೆ ಸುತ್ತ ನಿಂತ್ಕೊಬಿಟ್ಟವ್ರೆ, ಲೆಕ್ಕನೇ ಸಿಕ್ಕಿಲ್ಲ. ನನಗ್ ಲೆಕ್ಕ ಸಿಕ್ಕಿದ್ರೆ ಒಂದ್ ಹೆಲ್ಪ್ ಆಗೋದು. ಯಾರಾದ್ರೂ ಬಂದ್ಬಿಟ್ಟು ನಿಮ್ ಏರಿಯಾದಲ್ಲಿ ಕೆಲ್ಸ ಇಲ್ದೇ ಇರೋರು, ಕೆಲ್ಸಕ್ ಬಾರ್ದೇ ಇರೋರು ಅಂತಾನೆ ತಗೊಂಡ್ಬಿಡಿ, ಕೆಲ್ಸಕ್ ಬಾರ್ದೇ ಇರೋರು ಎಷ್ಟ್ ಜನ ಇದಾರೆ ಅಂತ ಹೇಳಿದ್ರೆ ಇಷ್ಟು ಜನದ ಲೆಕ್ಕ ಆರಾಮಾಗಿ ಸಿಗ್ತಾ ಇತ್ತು, ನನಗೆ ಕೊಡ್ಬೋದಿತ್ತು. ನನಗ್ ಲೆಕ್ಕ ತಗೊಳಕ್ಕೆ ಆಗಿಲ್ಲ. ಶುರು ಮಾಡ್ಕೊಂಡ್ಲಪ್ಪ ಅಕ್ಕ ಡೈಲಾಗ್ ಹೊಡಿಯಕ್ಕೆ. ನೋಡಿ, ರಸ್ತೆಲಿ ಉಗಿಬಾಡಿ ಅನ್ನೋದಕ್ಕೆ ಏನೇನೋ ತಲೆ ಹರಟೆ ಮಾತಾಡ್ತಿದ್ದಾರೆ, ಏನೇನೋ ಮಾತಾಡ್ತಿದಾರೆ ಅಂತ. ಆವಾಗೊಬ್ರು ಅಂಕಲ್ಲು, ಅಂಕಲ್ ಅಲ್ಲ ಮುದ್ಕ ಅನ್ಸುತ್ತೆ, ಮುದ್ಕ ಡೈಲಾಗ್ ಶುರು ಮಾಡ್ಕೊಬಿಟ್ಟ, ಇಂಥ ನನ್ನ ಮಕ್ಕಳಿಗೆಲ್ಲ ಮೆಟ್ಟ ಹರಿಯಂಗ್ ಹೊಡಿಬೇಕು ಅಂತ. ಆಯ್ತು, ಹೊಡ್ಸ್ಕೊತೀನಿ ಹೊಡ್ಸ್ಕೊತೀನಿ, ಒಂದ್ ಎರಡ್ ನಿಮಿಷ ಟೈಮ್ ಕೊಡಿ ಅಂತ ಅಂದೆ. ಒಂದ್ ಅಜ್ಜಿ ಶುರು ಮಾಡ್ಕೊಂತು ಡೈಲಾಗು, ಇಂಥ ನನ್ನ ಮಕ್ಕಳಿಗೆಲ್ಲ ಬಟ್ಟೆ ಬಿಚ್ಚಿ ರೋಡಲ್ಲಿ ಮೆರವಣಿಗೆ ಮಾಡಿಸ್ಬೇಕು. ಓ ಆಯ್ತು ಅಜ್ಜಿ, ಮಾಡೋಣ ಮಾಡೋಣ, ನಿಮ್ ಮುಖಾಂತರನೇ ಮಾಡೋಣ ಅಂತ ಅನ್ಕೊಂಡು ಎರಡ್ ನಿಮಿಷ ಅಂತ ವೇಟ್ ಮಾಡ್ದೆ. ನೋಡ್ದೆ ಇನ್ನು ಯಾರ್ಯಾರ್ದು ಏನೇನ್ ಡೈಲಾಗ್ ಇದೆ ಎಲ್ಲರೂ ಹೇಳ್ ಮುಗಿಸ್ಲಿ, ಆಮೇಲೆ ಎಲ್ಲರಿಗೂ ಕೊಡೋಣ ಸರಿಯಾಗಿ ಅಂತ. ಆಮೇಲೆ ನೋಡ್ದೆ ಸುತ್ತಮುತ್ತ ಎಲ್ಲ ಗಪ್ ಚುಪ್ಪು, ಮಾತೇ ಬರ್ತಾ ಇಲ್ಲ. ಓ, ಎಲ್ಲರ ಡೈಲಾಗು ಮುಗೀತು ಅನ್ಸುತ್ತೆ. ಮುಗೀತಾ ಎಲ್ಲರದು? ಸರಿ ಸರ್, ನೀವೆಲ್ಲ ಹೇಳಿದ್ದು ಮೆಟ್ಟು ಹರಿಯಂಗ್ ಹೊಡಿಬೇಕಂತ, ತಗೊಳ್ಳಿ ಸರ್, ನಿಮ್ ಸ್ಲಿಪ್ಪರಿಗೇನು ಖರ್ಚು ಕೊಡಲ್ಲ, ನಂದೇ ತಗೊಳ್ಳಿ, ಹೊಡೀರಿ ಸರ್ ಅಂತ ಹಿಂಗ್ ನಿಂತ್ಕೊಂಡೆ. ಏ ಬೇಡ ಬಿಡುಗುರು, ಏನೋ ಹುಡುಗಿ ಸ್ವಲ್ಪ ತೆಳಗೆ ಬೆಳಗ್ಗೆ ಚೆನ್ನಾಗಿದ್ಲು ನೋಡಕ್ಕೆ, ಏನೋ ಸ್ವಲ್ಪ ಸಖತ್ತಾಗಿದ್ಲು ಅಂತ ಏನೋ ಸ್ವಲ್ಪ ಹಂಗೆ ಸಪೋರ್ಟಿಗೆ ಬಂದೆ. ಬಿಡುಗುರು, ಯಾಕೆ ಬೇಜಾರ್ ಮಾಡ್ಕೊಂತೀಯ? ಹ್ಮ್, ನಿಮ್ಮಂಥವ್ರು ಬೇಕು ನಮ್ಮ ದೇಶಕ್ಕೆ, ನಮ್ಮ ದೇಶ ಅದಕ್ಕೆ ಎಲ್ಲೋ ಹೋಗಿರೋದು ಇವತ್ತು. ಹ್ಮ್ ಆಯ್ತು. ಯಾರೋ ಒಂದು ಅಜ್ಜಿ ಮಹಾನುಭಾವ ನನಗೆ ಇಂಥ ನನ್ನ ಮಕ್ಕಳನ್ನೆಲ್ಲ ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡ್ಬೇಕು ಅಂತ ಹೇಳಿತ್ತು. ಅದಕ್ಕೇನು ಸತ್ಯ ಅಂತಾನೆ ಗೊತ್ತಿಲ್ಲ. ಎಲ್ಲೋಯ್ತು ಅಜ್ಜಿ ಅಂತ ನೋಡ್ತೀನಿ, ಅಜ್ಜಿ ನಿಂತೈತೆ.
ನೋಡಿದ್ರೆ ಹಲ್ಲೇ ಇಲ್ಲ ಬಾಯಲ್ಲಿ. ಅಬ್ಬಾಬಾಬಾ, ಹಲ್ಲಿಲ್ದಿದ್ರೂ ಪರವಾಗಿಲ್ಲ, ಡೈಲಾಗ್ ಹೊಡಿಯಕ್ಕೆ ಏನೂ ಕಮ್ಮಿ ಇಲ್ಲ. ಈ ಏನು ಕಲೆ ಅನ್ನೋದು ಯಾರಪ್ಪನ ಮನೆ ಸೊತ್ತು? ಬನ್ನಿ ಅಜ್ಜಿ, ನನ್ನ ಬಟ್ಟೆ ಬಿಚ್ಚಿ ನಿಮ್ಮ ಮುಖಾಂತರನೇ ನನ್ನ ಮೆರವಣಿಗೆ ಆಗ್ಲಿ. ಏ ಬಿಡು ಮಗ, ನನ್ನ ಗಂಡನೇ ಶರ್ಟ್ ತಕ್ಕೊಂಡು ಓಡಾಡ್ತಿದ್ರೆ ನನಗೆ ನನ್ನ ಗಂಡನ್ ನೋಡಕ್ ನಾಚಿಕೆ ಆಗುತ್ತೆ. ಅಂಥದ್ರಲ್ಲಿ ನಿನ್ನನ್ ನೋಡಕ್ ನನಗೆ ನಾಚಿಕೆ ಆಗದೆ ಇರುತ್ತಾ? ಬಿಡೋ ಮಗ, ಈ ವಯಸ್ಸಿಗೆಲ್ಲ ಯಾಕೆ ನಂಗೆ? ಅಲ್ಲ ಅಜ್ಜಿ, ಈ ಡೈಲಾಗ್ ಹೌದು ಬಂದಿದ್ ನಿಜಾನೇ, ಈ ಡೈಲಾಗ್ ಬೇಕು. ಆದ್ರೆ ಒಂದ್ ಡೈಲಾಗ್ ಹೇಳಿದ್ರಲ್ಲ, ಅದಕ್ಕಿಂತ ಮುಂಚೆ ಇದು ಬೇಕಿತ್ತು ನಿಮಗೆ ಈ ಡೈಲಾಗ್ ಈ ತಲೆಯಲ್ಲಿ ಅಂತ ಹೇಳ್ದೆ. ಆಮೇಲೆ ಹ್ಮ್ ಇನ್ನು ಯಾರ್ಯಾರ್ದು ಏನೇನ್ ಡೈಲಾಗ್ ಇದೆ ಹೇಳಿದ್ರೆ ಹೇಳ್ಬಿಡಿ. ಏ ಏನಾದ್ರೂ ಹಾಳಾಗೋಗಿ, ನಮ್ಗೇನಕ್ ಬೇಕು ನಮ್ಗೇನಕ್ ಬೇಕು ಅಂತ ಎಲ್ಲ ಒಬ್ಬೊಬ್ಬರೇ ಜಾಗ ಖಾಲಿ ಮಾಡ್ಕೊಂಡೋದ್ರು. ಹೋದ್ರು ಎಲ್ಲ ಹೋದ್ರು. ಯಾಕೋ ಬೀಟ್ರೋಟ್ ತರ ಕೆಂಪುಗಿದ್ದ ಮುಖ ನೋಡಿದ್ರೆ ಬಾಡೋಗಿರೋ ಬದನೆಕಾಯಿ ತರ ಆಯ್ತು ಪಕ್ಕದಲ್ಲಿರೋ ಹುಡುಗಿ. ಅದೇ ಕಾಲ್ ಕೆರ್ಕೊಂಡು ಜಗಳಕ್ ಬಂದಿದ್ಲಲ್ಲ ದೊಡ್ಡ ಮಹಾನ್ ಬಾಬೆ ತರ. ಏನು ಮುಖ ಹಿಂಗಾಗಿದೆಯಲ್ಲ ಅಂತ ಕೇಳ್ದೆ. ಅದಕ್ಕೆ ಅಲ್ಲ, ನನ್ ದುಡ್ಡು, ನನ್ನ ಬೀಡ, ನನ್ನ ಬಾಯಿ, ನಾನ್ ತಿಂತೀನಿ ಉಗಿತೀನಿ, ಇವಳು ಏನ್ ಕೇಳೋದು ಅಂತ ನನ್ನಷ್ಟಕ್ಕೆ ನಾನೇ ಡೈಲಾಗ್ ಹೊಡ್ಕೊಂಡೆ. ಏ ಏನಾದ್ರೂ ಮಾಡ್ಕೊ ಅಂತ ಅಷ್ಟೊತ್ತಿಗೆ ಬಸ್ ಬಂತು. ಅವಳ ಟೈಮ್ ಚೆನ್ನಾಗಿತ್ತು, ಹತ್ಕೊಂಡು ಹೋದ್ಲು. ಅಲ್ಲ, ನನಗೊಂದು ಅರ್ಥ ಆಗಿಲ್ಲ. ಆ ತಾತ ಏನೋ ಹೇಳಿದ್ರು, ಏನೋ ತೆಳಗೆ ಬೆಳಗ್ಗೆ ಚೆನ್ನಾಗಿದ್ಲು ಅಂತ ಸಪೋರ್ಟಿಗೆ ಬಂದೆ ಮಗ, ಯಾಕೆ ಬೇಜಾರ್ ಮಾಡ್ಕೊಂತೀಯ ಬಿಡುಗುರು ಅಂತ. ಹಂಗಾದ್ರೆ ಹುಡುಗಿ ಏನೋ ಬ್ಲ್ಯಾಕ್ ಇದ್ದಾಳೆ, ಚೆನ್ನಾಗಿಲ್ಲ ಅಂದ ತಕ್ಷಣ ಅವಳಿಗೆ ಸಪೋರ್ಟಿಗೆ ಹೋಗೋದೇ ಇಲ್ಲ ಹಂಗಾದ್ರೆ ನಮ್ ಜನ. ಹಿಂಗೆಲ್ಲ ಮಾಡಿದ್ರೆ ಪಾಪ ಅವ್ರ ಕತೆ ಏನು? ನಮ್ ಜನ ಹಿಂಗ್ ಮಾಡಂಗಿಲ್ಲ. ಸಪೋರ್ಟ್ ಮಾಡಿದ್ರೆ ಹುಡುಗಿಯರ ಮೇಲೆ ಎಲ್ಲರಿಗೂ ಸಪೋರ್ಟ್ ಮಾಡ್ಲೇಬೇಕು, ಹೌದಾ? ನಿಜನಾ? ಆಮೇಲೆ ನಮ್ ಇಂಡಿಯನ್ಸು ಇದೊಂದು ಬುದ್ಧಿನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಬಿಡಕ್ ದೇವರಾಣೆ ಆಗಲ್ಲ ಬಿಡಿ. ನಮ್ ಇಂಡಿಯನ್ಸು ಅಷ್ಟು ಬೇಗ ಬಿಡಲ್ಲ ಯಾವ ಬುದ್ಧಿನೂ. ಆ ಸ್ವಲ್ಪ ಕಡಿಮೆ ಮಾಡ್ಕೊಳೋದಂದ್ರೆ ಅದೇ ತನ್ನ ಮನೇಲಿ ಕಾವಲೆ ತೂತು ಇಟ್ಕೊಂಡು ಬೇರೆಯವ್ರ ಮನೇಲಿ ಎಷ್ಟು ದೋಸೆ ತೂತು ಇದೆ ಅಂತ ಎಣ್ಸಕ್ ಹೋಗೋದು. ಈ ಬುದ್ಧಿನ ಸ್ವಲ್ಪ ನಮ್ ಇಂಡಿಯನ್ಸ್ ಬಿಟ್ರೆ ನಮ್ ದೇಶ ಎಲ್ಲೋ ಹೋಗುತ್ತೆ. ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.